Hey guys, welcome back to Nisha P Gowda vlogs. So ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಬೆಳಗ್ಗೆ ಒಂಬತ್ತು ಗಂಟೆನೂ ಕೂಡ ಆಗಿಲ್ಲ, ಆಲೇ ನಮ್ಮಮ್ಮ ಕೆಲಸ ಮಾಡೋಕ್ಕಂತ ಶುರು ಹಚ್ಕೊಂಡಿದ್ದಾರೆ ಮನೆ ಕ್ಲೀನ್ ಮಾಡೋಕ್ಕೆ. ಸೊ ಇವತ್ತು ಡೇಟ್ ಏಪ್ರಿಲ್ ಟ್ವೆಂಟಿ ಸಿಕ್ಸ್. ಇವತ್ತು ನಮ್ಮಮ್ಮ ನಮ್ಮಪ್ಪ ಆ್ಯನಿವರ್ಸರಿ. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್.
ನಮ್ದು ಹುಡುಗರು
ಇವತ್ತು ನಮ್ಮ ಅಪ್ಪಂದು ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ.
ಹೇಳಿದ ಚೇಂಜ್ ನೋಡಿದ್ರೆ ಏನೋ ಎಣ್ಣೆ.
ಆದ್ರೂ ಪ್ರಯುಕ್ತ ನಿಶಾ ಮನೆ ಕ್ಲೀನ್ ಮಾಡ್ತಾಳೆ ಇವತ್ತು ಪೂರ್ತಿ.
ಇಲ್ಲ ಫ್ರೆಂಡ್ಸ್, ಜಾಮೂನ್ ಮಾಡ್ತೀವಿ ಜಾಮೂನ್.
ಸೇಮ್ ಅವಳ ಕಲರ್ ಇರುತ್ತದು.
ಕರಿ ಜಾಮೂನ್. ಬೈ ಜಾಮೂನ್ ಕರ್ಕ
ಮಾ ಸ್ಪೆಷಲ್ ಏನು ಇವತ್ತು?
ಮಟನು ಚಿಕನು
ಏನು ಮಾಡಲ್ಪ.
ಕಟ್ ಮಾಡ್ಲಾ? ಏನು ಇಲ್ಲ, ಕಟ್ ಮಾಡು.
ಆಮೇಲೆ ಏನಾರ ನೋಡೋಣ ಇರು. ನೀಟಾಗಿ ನೀಟಾಗಿ ಕ್ಲೀನ್ ಮಾಡಬೇಕು.
ಸಂಬಳ ಕೊಡ್ತಿದ್ದಾರೆ, ಸಂಬಳ ಕೊಡ್ತಿದ್ದಾರೆ.
ಶಿಫ್ಟ್ ಮಕ ತೋರ್ಸು.
ಏ, ಇದು ಬೆಡ್ಶೀಟ್ ಹಾಕು.
ಐತಿದೆ.
ಮಕ ತೋರ್ಸಿದ್ರೆ ಟ್ರೋಲ್ ಮಾಡಾಕ್ತಾರೆ, ಅದಕ್ಕೆ ಯಾರು ಮುಖ
ಸೊ ಎಸ್, ಆಮೇಲೆ
ಅವ್ನ್ ಪಾಪ ಮೋನೋದಿನು.
ತೋರ್ಸಲ್ಲ. ಹ್ಞೂ, ಅವ್ರು.
ಏನ ಇದು ಮಾಡವ್ ನೋಡು.
ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು. ಈಗ ಟೈಮ್ ಬಂದು ಟ್ವೆಲ್ ಫಿಫ್ಟೀನ್ ಆಗ್ತಾ ಬರ್ತಿದೆ. ಎಲ್ಲ ಕೆಲಸ ಈಗ ಜಸ್ಟ್ ಮುಗೀತು. ಬ್ರೇಕ್ಫಾಸ್ಟ್ ಟೆನ್ ಓ ಕ್ಲಾಕಿನ ಸ್ವಲ್ಪ ಬ್ರೇಕ್ ತೊಗೊಂಡಿದ್ವಿ ಅಷ್ಟೇ ಬ್ರೇಕ್ಫಾಸ್ಟ್ಗೋಸ್ಕರ. ನಮ್ಮ ಅಮ್ಮ ಮತ್ತೆ ಹೋದರು ಆವಾಗಲೇ. ಎಲ್ಲ ಫುಲ್ ಕೆಲಸ ಮುಗೀತು. ನಾನು ಸ್ವಲ್ಪ ಬಿಟ್ಟು ಸ್ನಾನ ಮಾಡ್ತೀನಿ. ಸ್ನಾನ ಮಾಡಿ ಫ್ರೆಶ್ ಅಪ್ ಆದರೆ ಆಯಿತು, ಇವತ್ತಿನ ಕೆಲಸ ಎಲ್ಲ ಆಗಿದೆ. ಬಟ್ಟೆ ಒಂದು ಮಡಿಸ್ಬೇಕು, ಆಮೇಲೆ ಮಡಿಸ್ತೀನಿ. Because ಎಲ್ಲ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿದೆ ಅದಕ್ಕೆ. ಮತ್ತು ಆಮೇಲೆ ವ್ಲಾಗ್ನ ಇದೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದರೆ ನಾನು ತುಂಬ ದಿವಸದ ವೀಡಿಯೋ ಎಲ್ಲ ಒಂದೇ ವ್ಲಾಗ್ ಹಾಕಿದ್ದೀನಿ. Because ನನಗೆ ಯಾವುದಕ್ಕೆ ನಾನು ಕಾಲೇಜ್ಗೆ ಹೋಗೋದ್ರಿಂದ ಡೈಲಿ ಅದೇ ನನ್ನ ವ್ಲಾಗ್ ಆಗಿಬಿಟ್ಟಿರುತ್ತೆ. ಅಂದರೆ ಡೈಲಿ ಕಾಲೇಜ್ಗೆ ಹೋಗು ಬಾ ಅದೇ ವೀಡಿಯೋ ಮಾಡಾಕಬೇಕಾಗತ್ತೆ. ಅದಕ್ಕೆ ಮೂರ್ನಾಲ್ಕು ದಿವಸದ್ದು ವೀಡಿಯೋ ಮಾಡಿ ಎತ್ತಿ ಹಾಕಿದ್ದೀನಿ. ಪಿಜ್ಜಾ ಆರ್ಡರ್ ಮಾಡಿದರು, ಅದೀಗ ಡೆಲಿವರಿ ಆಗಿದೆ. ಸೊ ಸ್ವಲ್ಪ ಬರೋದು ಡಿಲೇ ಆಯಿತು because of ಇವತ್ತು ಓಟ್ ಇದೆಯಲ್ಲ,
ಓಟನ್ನಲ್ಲ ಎಲೆಕ್ಷನ್ ಅಂತ.
ಸೊ ಎಲೆಕ್ಷನ್ ಇದೆಯಲ್ಲ ಇವತ್ತು, ಅದಕ್ಕೆ ಬರೋದು ಡಿಲೇ ಆಯಿತು. ಎರಡು ಫ್ಲೇವರ್ನ ಬುಕ್ ಮಾಡಿದ್ರು, ಒಂದು ಕಾರ್ನು, ಒಂದು ಯಾವ್ದ್ಯಾವ್ದು ಓಯ್ ಯಾವ್ದ್ಯಾವ್ದು ಕಾರ್ನ್ ಮತ್ತೆ
ಆನಿವರ್ಸರಿ, ಹ್ಯಾಪಿ ಆನಿವರ್ಸರಿ. ಇರು ನಿಮಿಷ, ಏಕೆ ಆನಿವರ್ಸರಿ, ಹ್ಯಾಪಿ ಹ್ಯಾಪಿ ಆನಿವರ್ಸರಿ.
ಹೇಳ ಕಾರ್ನ್ ಮತ್ತೆ
ಇದು ಕಾರ್ನ್ ಪಿಜ್ಜಾ,
ಅದೇ ಇದು paneer cheese.
ಇದು paneer onion plus capsicum pizza, cheese ಇಲ್ಲ.
ಅಷ್ಟೇ, paneer onion capsicum pizza.
so S, ಆಮೇಲೆ ತಿಂದಾದ್ಮೇಲೆ ವಿಡಿಯೋ ಮಾಡ್ತೀನಿ.
So ತೋರಿಸ್ತೀನಿ.
ತಿನ್ಬೇಕಾದ್ರೆ ನಿಮ್ ಹೊಟ್ಟೆ ಒರ್ಸಕ್ಕಾಗಲ್ವಲ್ಲ. ಸೊ ಎಸ್, ಆಮೇಲೆ ಕಂಟಿನ್ಯೂ ವಾಚಿಂಗ್. ಬೇರೆ ಬೇರೆ ಪ್ಲಾನ್ಸ್ ಏನಾದ್ರು ಇದ್ರೆ ಅದು ನೀವು ತೋರಿಸ್ತೀನಿ. ಸೊ ಎಸ್, ಕಂಟಿನ್ಯೂ ವಾಚಿಂಗ್.
ಸೊ ನಮ್ಮಪ್ಪ ಆರ್ಡ್ರ್ ಮಾಡ್ಬಿಟ್ಟು ಹೋಗಿದ್ರು, ಅವ್ರ ಕೆಲಸ ಇತ್ತು ಅಂತ ಹೋದ್ರು. ನೋಡಿ ಫ್ರೆಂಡ್ಸ್, ಇವ್ನು ಇಲ್ದೇ ಇರೋದೆಲ್ಲ ಮಾಡ್ತಾನೆ. ರೂಮ್ನ ಹೆಂಗಿಡ್ತಾನೆ
ಏ ಬೇಗ ಬಾಯಿ ಇಟ್ಕೋ ಬಾಯಿ ಒಂದ್ ನಿಮಿಷ.
ಓ
ಇವ್ನ್ ಯಾ ಏನ್ ಮಾಡ್ಲಿ?
ಏನ್
ನಮ್ಮ ಅಮ್ಮನ ಅವಾಗಲೇ ತೋರಿಸಿದ್ದೆ, ನಮ್ಮ ಅಪ್ಪನ ತೋರಿಸಿದಿಲ್ಲ, ಈಗ ತೋರಿಸ್ತೀನಿ. ಅವ್ರ anniversary vlog ಇದು.
के लिए पत्थर की लकीर बन जाती है।
ಹ್ಯಾಪಿ ಆ್ಯನಿವರ್ಸರಿ ಪಾ.
यहाँ तक कि पुलिस वाले भी उनके फैसलों को अदालत के हुक्म की तरह मानते हैं।
ಇದೇ thank you, ಅವ್ರ ಸಿಗ್ನೇಚರ್ thank you. So ಬೆಳಗ್ಗೆ ವಿಶ್ ಮಾಡಿದೆ, thank you, ಇಷ್ಟೇ ಸಿಗ್ನೇಚರ್.
मौत से बचना आसान है।
ಈ ಥರ ಧೂಳ್ಬೇಕು ಅಂದ್ರೆ ಹಾ ನೋಡಿ, ಈ ತರ ಡ್ರಾಯಿಂಗ್ಸ್ ಬೇಕು ಅಂದ್ರೆ ಇದು ನಾನೇ. ಇವಳಿಗೆ ಇವಳ ಪರ್ಸನಲ್ ಇನ್ಸ್ಟಾಗ್ರಾಮ್ ಹೋಗಿ ಡಿ ಎಂ ಮಾಡ್ಬೋದು, ಇಲ್ಲ ನಿತಿನ್ ಆರ್ಟ್ಸ್ ಅಂತಾನೆ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲೋಗಿ ಡಿ ಎಂ ಮಾಡಿ. ಪ್ರೈಸಸ್ ಕೂಡ ಹೇಳ್ತೀನಿ, A four, A three, A two ಯಾವ ಸೈಜಲ್ಲಿ ಬೇಕಾದ್ರೂ ಡ್ರಾ ಮಾಡ್ಕೊಡ್ತೀನಿ. ವಿತ್ ಫ್ರೇಮು ವಿತೌಟ್ ಫ್ರೇಮ್ ಕೂಡ ಮಾಡ್ಕೊಡ್ತೀನಿ.
ಯೂನಿಕ್ ಗೌಡ್ತಿ ಇಲ್ಲ ನಿತಿನ್ ಆರ್ಟ್ಸಿಗೆ ಡಿ ಎಮ್ ಮಾಡಿ.
Thank you.
ಆಮೇಲೆ ಲಿಂಕ್ ಹಾಕಿರ್ತೀನಿ, ಯಾ ಈ ಬ್ಲಾಗಲ್ಲಿ ಲಿಂಕ್ ಹಾಕಿರ್ತೀನಿ, ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡಿ. ಸೊ ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಇನ್ನು ಟೆನ್ ಮಿನಿಟ್ಸ್ ಇದೆ.
ಇಲ್ಲೇ ಇಲ್ಲ ಜಯನಗರ ಅಂತವನು
ಎಲ್ಲ ರೆಡಿ ಆಗಿದ್ದೀವಿ. ಆ್ಯಂಡ್ ಅಪ್ಪನೂ ಕೂಡ ರೆಡಿ ಆಗಿದ್ದಾರೆ.
ಏನೋ ಮೇಡಮ್ ಕೊಡ್ಸೋಣ ಅಂತ ಗಾಡಿ ತಗೋ ಕಾರ್ ತಗೊಂಡು.
ನಮ್ಮಣ್ಣ ಕೇಕ್ ಓಪನ್ ಮಾಡ್ತಿದ್ದಾನೆ. ನಮ್ಮಮ್ಮನೂ ಕೂಡ ರೆಡಿ ಆಗಿದ್ದಾರೆ. ನೋಡಮ್ಮ ಈ ಕಡೆ. ನಮ್ಮಮ್ಮನೂ ಕೂಡ ರೆಡಿ ಆಗಿದ್ದಾರೆ. ಆ್ಯಂಡ್ ಇವತ್ತು ನಾನೇ ಸ್ವಲ್ಪ ಡಬ್ಬ ಥರ ಕಾಣಿಸ್ತಾ ಇದ್ದೀನಿ,
ಏನದು marriage
ಯಾಕಂತ ಗೊತ್ತಿಲ್ಲ.
Happy twentieth anniversary,
twenty eighth anniversary ಅಂತನಾ?
ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು.
ಈಗ ಒಂದು ಫೋಟೋ ಹೊಡಿ ಚೆನ್ನಾಗಿ.
ಕೇಕ್ ತೋರಿಸ್ತೀನಿ, ನಾನು ಔಟ್ಫಿಟ್ಟು ಕೂಡ ತೋರಿಸ್ತೀನಿ. ಆಮೇಲೆ ನಮ್ಮ ಅಣ್ಣ ಕೆಲವೊಂದು ವೀಡಿಯೋ ಮಾಡಿಸ್ತೀನಿ, ತೋರಿಸ್ತೀನಿ ಆಮೇಲೆ ನಾನು ಔಟ್ಫಿಟ್.
ಈಗ ಅಮ್ಮ ಹೂವು
Happy anniversary.
ಏನು ಬೇಕು ಕೇಳು ನೀನು ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ.
Happy anniversary to you, happy anniversary to you.
Raja Rani ನಾನು ನೀನು ಯಾರ್ದು ದೃಷ್ಟಿ ತಾಕಲ್ಲ ನಮ್ಗೆಂದಿಗೂ.
ಇಬ್ರು
ಆಣೆ ಮಾಡಿ ಹೇಳುತ್ತೀನಿ ನಿನ್ನ ಬಿಟ್ಟು ಹೋಗಲ್ಲ ಎಂದೆಂದಿಗೂ.
ಇಬ್ರು ಇಬ್ರು ವಿಶ್ ಮಾಡ್ಕೊಳ್ಳಿ ಒಬ್ರೊಬ್ರಿ.
ಇಪ್ಪತ್ತು ವರ್ಷ ಹಿಂಗೆ ಇರ್ತೀವಿ ಅಂತ
ಅಷ್ಟೇ ಇರ್ತೀರಾ?
ವಿಶ್ ಕಟ್ ಮಾಡು.
ಇರ್ತೀವಿ.
ಇಲ್ಲಿ ನೋಡು, ತಲೆ ಎತ್ಪ.
Congratulations for creating more milestones together. Photo ತೆಗಿ.
ಹಿಂಗೆ ತೋರ್ಸು.
ಏ
ಇದು ಒಳಗೆ ರಿಂಗ್ ಒಳಗೆ ಎಂಗೇಜ್ಮೆಂಟ್.
ಫೋಟೋ ತೆಗಿ ನಿತಿ.
ಓಪನ್ ಮಾಡು, ಓಪನ್ ಮಾಡು.
ಅದ ಖಾಲಿ ಕವರ್ ಎಲ್ಲ ಕೊಟ್ಟಿದ್ರಲ್ಲ ಅದೇನಾ?
ಓಪನ್ ಮಾಡು, ಓಪನ್ ಮಾಡು.
ಎಲ್ಲ ಕತ್ರಿ ಕೊಡೋ ಅನ್ನುತ್ತಾರೆ, ಕತ್ರಿ ಕೊಡ್ತೀನಿ.
ಒಂದ್ ಕೈಯಲ್ಲಿ ಉಗ್ರ ನರಸಿಂಹ ತೆಗಿತಾರಲ್ಲ ಅಷ್ಟೇ. ಹಾ, ಇವಾಗ ಟೇಪರಿ
ಫೋಟೋಸ್ ತೆಗಿಬೇಕು ನೀತಿ, ಫೋಟೋ ತೆಗಿ ನೀತಿ. ಅದು ತಡಿ, ಅದೇ ಅಷ್ಟೇ.
ಕ್ಲಿಕ್ ಮಾಡ್ತೀವಿ ತಾನೆ ಫೋಟೋಸನ್ನು?
ಇದು ಯಾವ ಪ್ಯಾಕ್ ಮಾಡ್ಕೊಂಡ್ರಲ್ಲ, ಯಾವ ಮನೇಲಿ?
ನಾವು ಮಾಡಿರೋದು ಪ್ಯಾಕು.
ನಾವೇ ಮಾಡಿದ್ದು.
ಮಧ್ಯಾಹ್ನ
ಅಮ್ಮ, ಈಗ ನೀನ್ ಬಿಟ್ಬಿಡು ಅಮ್ಮ, ಪಪ್ಪ ಹುಡುಕ್ಲಿ.
ಹುಡ್ಕೋದ್ರೊಳಗಡೆ.
ಅಯ್ಯೋ ಅಯ್ಯೋ,
ಏ ಅದ್ರೊಳಗೆಲ್ಲ ಇಲ್ಲ, ಹಂಗೆ ತೆಗಿ,
ಅದ್ರೊಳಗೆಲ್ಲ ಎಲ್ಲ ಹುಡ್ಕೋ.
ತೆಗಿ ತೆಗಿ, ಕವರೇ ಯಾಕ ಮಾಡಿದೆ ನೀ? ತೆಗಿ ತೆಗಿ ತೆಗಿ, ಅದ್ರೊಳಗೆ ಐತೆ, ತೆಗಿ
ಹಾಕು, ಕೈ ಹಾಕು, ಸಿಕ್ತು.
ಏನಿಲ್ಲ ಇದು
ಅದು ಫ್ರಂಟು.
ತೆಗಿ ತೆಗಿ.
ಏನಿರ್ಬೋದು ಗೆಸ್ಸು?
ಏನಿರ್ಬೋದಪ್ಪ?
ಗೊತ್ತಿಲ್ಲಪ್ಪ.
ಅಂದಾಜ್ ಮೇಲೆ
ಬಾಕ್ಸ್ ನೋಡಿದರೆ ಗೊತ್ತಾಗುತ್ತೆ ಒಳಗಡೆ.
ಹಂಗೆ ಹೇಳ್ಬೇಕು, ಬಾಕ್ಸ್ ಅಂದಾಜ್ ಏನ್ ಹೇಳು.
ವಾಸನೆ ಗೊತ್ತಾಗುತ್ತೆ. ಹಂಗೆ ಹೇಳ, ಹಂಗೆ ಹೇಳ, ಹಂಗೆ ಹೇಳ, ಹಂಗೆ ಹೇಳ, ಹಂಗೆ
ಗೊತ್ತಾಗಲ್ಲ,
ಆಹಾ, ಗೆಸ್ ಮಾಡು.
ಹೇಳ.
ಅಂದಾಜು ಏನಿರ್ಬೋದು ಅಂತ ಅಷ್ಟೇ.
ಚೈನ್ ಇರ್ಬೋದು ಅನ್ಸುತ್ತೆ.
ತೆಗಿ.
ಅಷ್ಟು ಉದ್ದಕ್ಕೆ ನೋಡಿದ್ರೆ
ಹಾ, ತೆಗಿ ಇವಾಗ.
ಹ್ಮ್ Silver China, gold China?
ಹಂಗೆ ಕಾಣಿಸುತ್ತೆ ನನಗೆ. ಹಾ, yes yes yes, Ramdev ಗೋಲ್ಡೆ. Ramdev ಅಂದ್ರೆ ಗೋಲ್ಡೆ.
ಆ,
ವಾವ್, ಸಖತ್ತಾಗೈತೆ,
ಹೆಂಗೈತೆ?
ಸೂಪರ್ ಆಗೈತೆ.
ಹಾ, ಚೆನ್ನಾಗಿ ಇಷ್ಟ ಆಯ್ತಾ? ಹಿಂಗೆ ಇರು ಇರು ಇರು, ಫೋಟೋ ತೆಕ್ಕೋಬೇಕು. ಹಂಗಿಟ್ಕೋ. ಏ ಇರು, ಇದು ಉಲ್ಟಾ ಹಾಕೋರ್ಗೆ.
ಸರಿ ಬಾಮು,
ನೋಡ್ರಪ್ಪ, ನಾ ಹೆಂಡತಿ ಕೊಡ್ಸಿರೋದು ಇದು gift, ಗೋಲ್ಡ್ ಚೈನು.
ಇಲ್ಲ ನೋಡ್ ಮೌ. ಹಾ,
ಚೆನ್ನಾಗಿ ಕಾಣಿಸ್ತೈತೆ ನಮ್ಮ ಫೋಟೋ,
You very much. ಯಾವುದು
ನಾನ್ ನಿನ್ನ ಹತ್ರ ಹೇಳಿಲ್ಲ, ಅದ್ ಖುಷಿ ಪಡು.
ವೆಡ್ಡಿಂಗ್ ವೆಡ್ಡಿಂಗ್ ವೆಡ್ಡಿಂಗ್
ನನ್ಗೂ ಫಸ್ಟೇ ಗೊತ್ತಿತ್ತು.
ಏ ಅಷ್ಟೇ.
ಆನಿವರ್ಸರಿಗೆ chain chain gift. Thank you.
ಸಖತ್ತಾಗಿ ಕಾಣಿಸ್ತೈತೆ. ನನ್ ಸೆಲೆಕ್ಷನ್ ಇದೆ.
ನಾನು ಸ್ವಲ್ಪ ಜಾಮೂನ್ ಮಾಡಿದ್ದೆ. ಆ್ಯಂಡ್ ಈಗ ನಮ್ಮ ಅಪ್ಪ ಅಮ್ಮ ಕೇಕ್ ಎಲ್ಲ ಕಟ್ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಈಗ ಜಾಮೂನ್ ಮಾಡಿದ್ದೆ ನಾನು, ಯಾರೂ ತಿಂದಿಲ್ಲ, ನಾನೇ ತಿಂತಾ ಇದ್ದೀನಿ. Because ಈಗ ಎಲ್ಲರೂ ಕೇಕ್ ತಿಂದ್ರಲ್ಲ, ಅದಕ್ಕೆ. ಚೆನ್ನಾಗಿದೆ ಅಂತ ಅಂದ್ಕೊತೀನಿ, ಏನೋ ಗೊತ್ತಿಲ್ಲ. ಇವತ್ತು ಆಚೆ ಡಿನ್ನರ್ ಅಂತ ಮಧ್ಯಾಹ್ನ ಹೇಳಿದ್ದೆ. ಹೋಟ್ಲು ಬಂದು ನಾಗಾರ್ಜುನ ಹೋಟ್ಲಿಗೆ ಹೋಗ್ತಾ ಇದ್ವಿ. ಇಲ್ಲೇ ವಿಡಿಯೋ ಕಾಂಪ್ಲೆಕ್ಸ್ ಹತ್ರ ಇದೆ, ಅಲ್ಲಿ ಹೋಗ್ತಾ ಇದ್ವಿ. ವೆಜ್ಜು ಇದೆ ಪ್ಲಸ್ ನಾನ್ ವೆಜ್ ಇದೆ. ಮತ್ತು ಪಪ್ಪ ವಿಡಿಯೋ ಕಾಂಪ್ಲೆಕ್ಸ್ ಹತ್ರ ಅಂತೂ ವೆಜ್ಜು ಇದೆ ಪ್ಲಸ್ ನಾನ್ ವೆಜ್ಜು ಇದೆ. ನಮ್ಮ ಜೊತೆ ಒಬ್ಬರು ವೆಜ್ ಅವ್ರು ಬರ್ತಾ ಇದ್ದಾರೆ. ಬರ್ತಾರ ಇಲ್ಲೋ ಇಲ್ಲ ಕನ್ಫರ್ಮಾಗಿ ಗೊತ್ತಿಲ್ಲ, ಬರಲ್ಲ ಕನ್ಫರ್ಮಾಗಂತೂ ಗೊತ್ತಿಲ್ಲ. ಅಲ್ಲ ಅಂದರೆ ಡಿನ್ನರಿಗೆ ಬರ್ತಿದ್ದಾರೆ ಅಲ್ವಾ ಅಂತ ಬಂದರೆ ತೋರಿಸ್ತೀನಿ. ನನಗಿಲ್ಲ ಬರ್ತಿದ್ದಾರೆ. ಆ್ಯಂಡ್ ಅಲ್ಲಿ ಬೋತ್ ವೆಜ್ ನಾನ್ ವೆಜ್ಜು ಕೂಡ ಸಿಗುತ್ತೆ. ನಾವು ಇವತ್ತು ನಾನ್ ವೆಜ್ ತಿಂತೀವಿ, ಅವರು ಲಿಂಗಾಯತ್ಸು ವೆಜ್ಜು. ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಅವಳು
ಇದೇ ಕನ್ನಡ.
ಓ ಓಕೆ ಓಕೆ.
ಕಂಗ್ರಾಟ್ಸ್ ಹೇಳ್ಬೋದು
ಅದೇನಿಲ್ಲ ಬಸ್.
ಈ ಯೂಟ್ಯೂಬರ್ ಚಿಲ್ಲರೆ ಬಂದ್ರೆ ಇಬ್ರು ಬರ್ಲಿ, ಜೊತೆ ಕರ್ಕೊಂಡು ಬಂದ್ಬಿಡ್ಲಿ ನಮ್ಗೆ.
ಅದೇ ಸ್ಟ್ಯಾಂಡರ್ಡ್ ಯೂಟ್ಯೂಬರ್ಗೆ.
ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಇವರೆಲ್ಲ.
ಅಲ್ಲಿಗೆ.
ಈ ಹೋಟ್ಲಲ್ಲಿ ಕಾರ್ ಪಾರ್ಕಿಂಗು ಎಲ್ಲ ಅವರೇ ಮಾಡ್ತಾರೆ, ಸೆಕ್ಯೂರಿಟಿನೇ ಮಾಡ್ತಾರೆ ಆ್ಯಂಡ್ ಡೋರ್ ಓಪನ್ ಕೂಡ ಎಲ್ಲ ಅವರೇ ಮಾಡ್ತಾರೆ. ಸೊ ನಮ್ಮ ಕಾರ್ ಇಲ್ಲೇ ಪಾರ್ಕ್ ಮಾಡಿದ್ರಿಂದ ಇಲ್ಲೇ ವಾಕೇಬಲ್ ಡಿಸ್ಟೆನ್ಸ್, ಒಂದು ಎರಡು ಹೆಜ್ಜೆ ಇದ್ದರೆ ನಮ್ಮ ಕಾರ್ ಅಲ್ಲೇ ಪಾರ್ಕ್ ಪಾರ್ಕ್ ಮಾಡಿದರು. ಸೊ ಅಲ್ಲೇ ಹೋಗಿ ನಾವು ನಮ್ಮ ಕಾರ್ ಕೀನ ರಿಸೀವ್ ಮಾಡ್ಕೊಂಡ್ವಿ. ಗೈಸ್, ಈಗ ಟೈಮ್ ಬಂದು ನೈನ್ ಫಾರ್ಟಿ ಫೈ. ಈಗ ಮಲ್ಕೊತೀನಿ because ಮತ್ತೆ ನಾನು ನಿದ್ದೆ ಮಾಡಿಲ್ಲ, ಈಗ ನಿದ್ದೆ ಬರ್ತಿದೆ.
ಈ ಮೆಸೇಜ್ ಹೇಳ್ಬೇಕು ಅಂತ
ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಪಾಲಿಸಿ ಅಂತ ಹೊಸ ಗ್ರೂಪ್ ಕ್ರಿಯೇಟ್ ಮಾಡ್ತೀನಿ.
ಯಾರಿಗೆಲ್ಲ ಇವತ್ತಿನ ವ್ಲಾಗ್ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನನ್ನ ಚಾನಲ್ನ ಬೇಗ ಸಬ್ಸ್ಕ್ರೈಬ್ ಮಾಡಿ.
ಇದ್ರಲ್ಲಿ ಮೆಸೇಜ್ ಹಾಕ್ಬಿಟ್ಟು.
ಸೊ ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಷ್ಟೇ ಇವತ್ತು. See you in the next vlog. Until then, bye bye.